ಇನ್ನೊಂದೊಂದು ಆಘಾತಕಾರಿಯ ಸುದ್ದಿ ಅಂತ ಹೇಳ್ಬೋದು. ಹೌದು, ಹ್ಯಾಂಡ್ಸಮ್ ಹೀರೋ ಅಂತಲೇ ಕರೆಯಲ್ಪಡ್ತಿದ್ದಂಥ ನಟ ರಾಮ್ಕುಮಾರ್ ಅವರು ಏನಿಲ್ವಾ ನಿಜಕ್ಕೂ ಆಗಿದ್ದು ಏನು ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಏನು ಹ್ಯಾಂಡ್ಸಮ್ ಸ್ಟಾರ್ ಅಂತಲೇ ಹೆಸರು ಪಡೆದುಕೊಂಡಿದ್ದಂಥ ನಟ ರಾಮ್ಕುಮಾರ್ ಅವರು ಚಿತ್ರರಂಗದಲ್ಲಿ ಒಳ್ಳೆ ಹೆಸರು ಕೂಡ ಮಾಡಿದಂಥವರು. ಇನ್ನು ಕನ್ನಡ ಚಿತ್ರರಂಗದಲ್ಲಿ ಸ್ನೇಹಲೋಕ, ಶ್ರಾವಣ ಮಾಸ, ಸರೋವರ, ಶ್ರಾವಣ ಸಂಜೆ, ಮೃತ್ಯುಂಜಯ, ಹೆಂಡತಿಗೆ ಹೇಳ್ಬೇಡಿ, ಪೂಜಾ, ಹೀಗೆ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೂಡ ಮಾಡಿದರು. ಇಂಥ ಅದ್ಭುತವಾದಂಥ ಹ್ಯಾಂಡ್ಸಮ್ ಹೀರೋ ಸುಮಾರು ನೂರೈವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದರು. ಅವರು ಅತಿ ದೊಡ್ಡ ಮಟ್ಟಿಗೆ ಬ್ರೇಕ್ ತಂದುಕೊಟ್ಟಿದ್ದು ಗೆಜ್ಜೆನಾದ ಮತ್ತು ಸ್ನೇಹಲೋಕ ಸಿನಿಮಾ. ಇನ್ನು ಪೂಜಾ ಸಿನಿಮಾದಲ್ಲೂ ಕೂಡ ಹಾಡು ಕೂಡ ಭರ್ಜರಿ ಹಿಟ್ಟನ್ನು ಪಡೆದುಕೊಂಡಿದ್ದು. ಇನ್ನು ಏಕಾಏಕಿ ಎರಡು ಸಾವಿರದ ಇಸ್ವಿಯಿಂದ ಸಂಪೂರ್ಣವಾಗಿ ಚಿತ್ರರಂಗದ ಕಣ್ಮರೆಯಾಗಿ ಹೋದರು. ಇನ್ನು ಡಾಕ್ಟರ್ ರಾಜ್ಕುಮಾರ್ ಅವರ ಪ್ರೀತಿಯ ಅಳಿಯ ಅಂತಲೇ ಹೇಳ್ಬೋದು ಇವ್ರನ್ನ. ಇಂಥ ಅದ್ಭುತವಾದ ಕಲಾವಿದ ನಟ ಏಕಾಏಕಿ ಕಣ್ಮರೆ ಸಾಗಿ ಹೋಗ್ತಾರೆ. ಸದ್ಯ ಇತ್ತೀಚೆಗೆ ಒಂದು ಈವೆಂಟಲ್ಲಿ ಕಾಣಿಸ್ಕೊಂಡಿದ್ದು ಬಿಟ್ಟರೆ ಸಿನಿಮಾ ರಂಗದಿಂದ ಇಪ್ಪತ್ತೈದು ವರ್ಷ ದೂರ ಉಳಿದು ಉದ್ಯಮವನ್ನು ಮಾಡಿಕೊಂಡು ಉದ್ಯಮವನ್ನೇ ನೋಡ್ಕೊಂಡು ಹೋಗ್ತಿದ್ದಾರೆ ಅಂತ ಹೇಳಲಾಗುತ್ತೆ. ಸಾಕಷ್ಟು ಜನ ಕೆಲಸವನ್ನು ಕೂಡ ಕೊಟ್ಟಿದ್ದಾರೆ ಬೆಂಗಳೂರಿನಲ್ಲೇ. ಬೆಂಗಳೂರಿನಲ್ಲಿ ವಾಸವಿರುವಂಥ ರಾಮ್ಕುಮಾರ್ ಅವರು ಚಿತ್ರರಂಗದಿಂದ ಕಣ್ಮರೆಯಾಗಿ ಇನ್ನಿಲ್ಲವಾಗಿ.